Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಒಂದು ಮದುವೆ ಮನೇಲಿ ಮಾಡ್ತಾರೆ ನೋಡಿ ವೆಜಿಟೇಬಲ್ ಪಲಾವು, ಅದನ್ನು ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ಅದಕ್ಕೆ ಮಸಾಲೆ ಫಸ್ಟು ಒಂದು ಹುರ್ಕೋಬೇಕು. ಅದು ನೋಡಿ, ಬಾಣಲಿ ಇಟ್ಟು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದು ಎಣ್ಣೆ ಕಾದಿದೆ. ಅದು ಧನಿಯಾ ಹಾಕೋತೀನಿ. ಧನಿಯಾ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳೋಣ ಇದನ್ನು. ಧನಿಯಾ ಹುರಿದಿದ್ದಾಗಿದೆ ನೋಡಿ. ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೋತಿದ್ದೀನಿ. ಒಂದು 6-7 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೊಳ್ಳಿ. ನಾನು ಪೀಸ್ ಮಾಡ್ಕೊಂಡಿದ್ದೀನಿ ಅದನ್ನು. ಮೆಣಸಿನ್ಕಾಯಿ ಹುರಿದಾಗಿದೆ ನೋಡಿ. ಇದು ಸೋಂಪು, ಇದು ಒಂದು ಸ್ಪೂನ್ ಸೋಂಪು ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದನ್ನು ಒಂದು ಸ್ಪೂನ್ ಗಸಗಸೆ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಳೋಣ ಅದನ್ನು ಎಣ್ಣೆಲಿ. ನೋಡಿ, 1.5 ಸ್ಪೂನಷ್ಟು ಇದು ಖಾರದ ಚಿಲ್ಲಿ ಪೌಡ್ರು. ಇದು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ ಈಗ. ಈಗ ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಂಬಿಡೋಣ. ನೋಡಿ, ಮಸಾಲೆ ಎಲ್ಲ ಹುರ್ಕೊಂಡಿದ್ದಾಗಿದೆ. ಈಗ ಇದು ತಣ್ಣಗಾದ್ಮೇಲೆ ರುಬ್ಕೊಂಬಿಡ್ತೀನಿ ಇದನ್ನು. ಹುರ್ಕೊಂಡಿರೋ ಮಸಾಲೆ ತಣ್ಣಗಾಗಷ್ಟರಲ್ಲಿ ಇನ್ನೊಂದು ಪೇಸ್ಟ್ ಮಾಡ್ಕೊಂಬಿಡ್ತೀನಿ ನೋಡಿ. ಇದು ಶುಂಠಿ ಮತ್ತು ಒಂದು 4-5 ಹಸಿಮೆಣಸಿನ್ಕಾಯಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಂಬಿಡ್ತೀನಿ ನೋಡಿ. ಪೇಸ್ಟ್ ಮಾಡ್ಕೊಂಡಿದ್ದಾಗಿದೆ. ಇದು ಒಂದು ಬಟ್ಲಿಗೆ ತಕ್ಕೊಂಬಿಡೋಣ. ಈಗ ಮಸಾಲೆ ರುಬ್ಕೊಂಡಾಗಿದೆ ನೋಡಿ. ಆಯಿಲ್ ಕಾದಿದೆ. ಈಗ ಓಲ್ಡ್ ಸ್ಪೈಸ್ ಮಸಾಲೆ ಹಾಕ್ತಾಯಿದ್ದೀನಿ. ಇದನ್ನು ಶಾಯಿ ಜೀರಾ ಹಾಕ್ತಾಯಿದ್ದೀನಿ. ಆನಿಯನ್ ಹಾಕ್ತಿದ್ದೀನಿ ಈಗ. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ ಇದನ್ನು. ಆನಿಯನ್ ಫ್ರೈ ಆಗಿದೆ. ಇದು ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ರುಬ್ಕೊಂಡಿದ್ವಲ್ಲ, ಇದನ್ನು ಹಾಕೋಣ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ತೊಳೆದಿಟ್ಕೊಂಡಿರೋ ಮೆಂತ್ಯ ಸೊಪ್ಪು ಹಾಕೊಳ್ಳೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಆಯಿಲಲ್ಲಿ. ನೋಡಿ, ತೊಳೆದಿಟ್ಕೊಂಡಿರೋ ಹಸಿ ಅವರೆಕಾಳು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಪ್ರತಿಯೊಂದನ್ನು ಚೆನ್ನಾಗಿ ಫ್ರೈ ಮಾಡಿ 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 ಮದುವೆ ಮನೆ ಥರನೇ ಸೂಪರಾಗಿ ಬರುತ್ತೆ ವೆಜಿಟೇಬಲ್ ಪಲಾವು ಇದು. ಅರ್ಧಂಬರ್ಧ ವೀಡಿಯೋ ನೋಡೋಕ್ಕೋಗ್ಬೇಡಿ, ಫಸ್ಟಿಂದ ಕೊನೆವರೆಗೂ ವೀಡಿಯೋ ನೋಡಿ. ಯಾಕೆಂದರೆ ಏನೇನು ಹಾಕಿರ್ತೀವಿ, ಯಾವ ಥರ ಹುರಿತೀವಿ, ಯಾವ ಥರ ಫ್ರೈ ಮಾಡ್ತೀವಿ ಅನ್ನೋದು ಗೊತ್ತಾಗಬೇಕಲ್ವ ನಿಮಗೆ. ಅದಕ್ಕೆ ಪೂರ್ತಿ ವೀಡಿಯೋ ನೋಡಿ ಯಾವತ್ತು ಏನೇ ಆದ್ರೂ. ಹೆಚ್ಚಿಟ್ಕೊಂಡಿರೋ ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊ ಬೇಯೋಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ನೋಡಿ, ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ ಹೆಚ್ಚಿ ತೊಳೆದಿಟ್ಕೊಂಡಿದ್ದೆ, ಇದನ್ನು ಹಾಕ್ತೀನಿ. ಅವರೆಕಾಳು, ಮೆಂತ್ಯ ಸೊಪ್ಪು ಇದ್ರ ಜೊತೆಲೆಲ್ಲ ಇದುವೇ ಆಯಿಲಲ್ಲಿ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಮುಚ್ಚಿಬಿಡೋಣ, ಸ್ವಲ್ಪ ಚೆನ್ನಾಗಿ ಬೇಯಲಿ ಅದು.
ತರಕಾರಿ ಫ್ರೈ ಆಗಿದೆ ನೋಡಿ. ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕ್ಬಿಡ್ತೀನಿ. ಇದು ಚೆನ್ನಾಗಿ ಹುರಿದು ರುಬ್ಬಿರೋ ಮಸಾಲೆ ಅಲ್ವಾ, ಇದೇನು ಜಾಸ್ತಿ ಹೊತ್ತೇನು ಫ್ರೈ ಮಾಡೋದೇನು ಬೇಕಾಗಿಲ್ಲ. ಇದು ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ತೀನಿ. ಇದು ಕೊತ್ತಂಬರಿ ಸೊಪ್ಪು. ಇದಿಷ್ಟು ಈಗ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡ್ಕೊಂಬಿಡೋಣ. ಮಸಾಲೆ ಹಾಕಿದ್ನೆಲ್ಲ ಬೇಯ್ತಾ ಇದೆ ನೋಡಿ. ಈಗ ಮೊಸರು ಹಾಕತ್ತೀನಿ ಇದಕ್ಕೆ, ಸಾಕಿಷ್ಟು. ಈಗ ಈ ಮಸಾಲೆ ಚೆನ್ನಾಗಿ ಬೇಯಲಿ. ಒಂದು ಸತಿ ಎಲ್ಲ ತಿರುಗ್ಬಿಟ್ಟು ಮುಚ್ಚಿಬಿಡೋಣ ಇದನ್ನು. ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತದು, ಅಲ್ಲಿ ತನಕ ಸ್ವಲ್ಪ ಬೇಯಲಿ. ಮೊದಲಿಂದ ಕೊನೆ ತನಕ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್. ಪೂರ್ತಿ ವಿಡಿಯೋ ನೋಡಿದ್ರೆ ತಾನೇ ನಿಮಗೂ ಮಾಡೋದು, ಓ ಈ ಥರ ಮಾಡಿದ್ದಾರೆ ನಾವು ಮಾಡಬೇಕು ಅನ್ನೋದು ಗೊತ್ತಾಗೋದು. ಪೂರ್ತಿ ವಿಡಿಯೋ ನೋಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರೋ ನಾನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮಾಡಿರೋ ಸಬ್ಸ್ಕ್ರೈಬ್ನ ಅನ್ಸಬ್ಸ್ಕ್ರೈಬ್ ಅಂತೂ ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್. ಬೇಯ್ತಾ ಇದೆ ನೋಡಿ. ಇವಾಗ ನೀರು ಹಾಕೊಂಬಿಡೋಣ. ಅದು ಮೊದಲೇ ನೀರಿರುತ್ತೆ ಅದರಲ್ಲಿ, ನೋಡ್ಕೊಂಡು ಹಾಕೊಳ್ಳಿ ನೀರನ್ನ. ಈ ಸಮಯದಲ್ಲಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ನೋಡ್ಕೊಂಬಿಡಿ. ಉಪ್ಪೇನಾದ್ರು ಬೇಕಾಗ್ಬೋದು ಅನಿಸುತ್ತೆ. ಉಪ್ಪು ಬೇಕು ಇನ್ನೂ. ಟೊಮೊಟೊ ಬೇಯಕ್ಕೆ ಹಾಕಿದ್ದೆ ಅಲ್ವಾ ಸ್ವಲ್ಪ, ಈಗ ತರಕಾರಿಗೆ ಮತ್ತು ಅಕ್ಕಿಗೆ ಅನ್ನಕ್ಕೆ ಹಾಕೊಳ್ಳೋಣ ಉಪ್ಪು. ಕರೆಕ್ಟಾಗಿದೆ ಉಪ್ಪು. ಈಗ ಇದು ಮರಳ್ಕೊಂಬರಲಿ, ಮುಚ್ಚಿಬಿಡೋಣ. ಮರಳ್ತಾ ಇದೆ ನೋಡಿ. ನೋಡಿ, ತೊಳೆದು ಇಟ್ಕೊಂಡಿರೋ ಅಕ್ಕಿ ಹಾಕೊಂಬಿಡ್ತೀನಿ. ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ ಅದಕ್ಕೆ. ಇದು ಒಂದು ಕುದಿ ಬರಲಿ, ಮುಚ್ಚಿಬಿಡೋಣ ಕುಕ್ಕರ್ನ. ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಒಂದು ಸಾರಿ ತಿಳ್ಕೊಂಬಿಡೋಣ ಇದನ್ನ. ಕುಕ್ಕರ್ ಮುಚ್ಚಳ ಹಾಕ್ಬಿಡ್ತೀನಿ, 2 ವಿಷಲ್ ಬಂದ್ಬಿಡಲಿ ಇದು. ಮದುವೆ ಮನೆ ಶೈಲಿ ಸೂಪರಾದ ಬಿರಿಯಾನಿ, ವೆಜಿಟೇಬಲ್ ಬಿರಿಯಾನಿ ರೆಡಿಯಾಗಿದೆ ನೋಡಿ.